ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಯನ್ನು ಖಂಡಿಸಿ ನಗರದ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ವಿವಿಧ ಹಿಂದೂ ಪರ ಸಂಘಟನೆಗಳ ಸಹಯೋಗದೊಂದಿಗೆ ಪ್ರತಿಭಟನೆ ನಡೆಸಲಾಯಿತು ಪಂಜು ಹಿಡಿದು ಮಾನವ ಸರಪಳಿ ರಚನೆ ಮಾಡಿ ರಸ್ತೆ ತಡೆ ನಡೆಸಿ ಭಯೋತ್ಪಾದಕರ ವಿರುದ್ಧ ಘೋಷಣೆ ಕೂಗಿದ ಪ್ರತಿಭಟನಾ ನಿರತರು ದಾಳಿಯಿಂದ ಸಾವನ್ನಪ್ಪಿದವರಿಗೆ ಮೌನಾಚರಣೆ ಮಾಡಿ ಸಂತಾಪ ಸೂಚಿಸಿದ್ರು ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಂಯೋಜಕ ಭೋಜೇಗೌಡ ಮಾತನಾಡಿ ಬತಾಂಧ ಶಕ್ತಿಗಳು ಧರ್ಮವನ್ನ ಗುರಿಯಾಗಿಟ್ಟುಕೊಂಡು ಇಪ್ಪತ್ತೇಳಕ್ಕೂ ಹೆಚ್ಚು ಹಿಂದೂಗಳ ಹತ್ಯೆಯನ್ನ ಮಾಡಿವೆ ಹಿಂದೂ ಸಮಾಜ ಈ ಕುರಿತು ಎಚ್ಚೆತ್ತುಕೊಳ್ಳಬೇಕು ಬಾಂಗ್ಲಾ ಅಫ್ಘಾನಿಸ್ತಾನ ಪಾಕಿಸ್ತಾನದಲ್ಲಿ ಹಿಂದೂಗಳಿಗೆ ನೆಲೆಯಿಲ್ಲದಾಗಿದೆ ಮುಂದೆ ಭಾರತದಲ್ಲಿ ಕೂಡ ಇದೇ ಸ್ಥಿತಿ ಸೃಷ್ಟಿಯಾಗುವ ಆತಂಕವಿದೆ ಪ್ರತೀಕಾರಕ್ಕೆ ಪ್ರತೀಕಾರವೇ ಉತ್ತರವಾಗಬೇಕು ಭಾರತದಲ್ಲಿ ಹಿಂದೂಗಳಿಗೆ ಅತಂತ್ರತೆ ತಂದಿರುವ ರಾಜಕಾರಣವನ್ನ ನಾವೆಲ್ಲರೂ ವಿರೋಧಿಸಬೇಕು ಹಿಂದೂಗಳನ್ನು ಒಡೆಯುವ ಕೆಲಸವನ್ನ ಸರ್ಕಾರಗಳು ಮಾಡ್ತಾ ಇವೆ ಎಂದು ಕಿಡಿಕಾರಿದರು ಆ ನಿಟ್ಟಿನಿಂದ ನಾವು ಇವತ್ತು ಇಲ್ಲಿ ಭಾಗಿಯಾಗಿದ್ದೇವೆ ಇದು ಕೇವಲ ಭಯೋತ್ಪಾದಕ ಚಟುವಟಿಕೆ ಅಲ್ಲ ಇದು ಇಸ್ಲಾಂನ ಜಿಹಾದಿ ಮನಸ್ಥಿತಿಯ ಕೃತ್ಯ ಇದು ಕೇವಲ ಇವತ್ತು ನಿನ್ನೆಯದಲ್ಲ ಸ್ವತಂತ್ರ ಪೂರ್ವದಿಂದ ಹಿಡಿದು ಇವತ್ತಿನವರೆಗೆ ಈ ಮತಾಂಧ ಜಿಹಾದಿಗಳು ನಡೆಸಿಕೊಂಡಿರು ಬಂದಿರುವಂತಹ ಕೃತ್ಯಗಳು ಕೇವಲ ಒಂದೆರಡಲ್ಲ ಏನು ಸ್ವತಂತ್ರ ಪೂರ್ವದಲ್ಲಿ ಮತಾಂಧ ಜಿಹಾದಿಗಳು ಯಾವ ಮೊಘಲರ ಸಂತತಿ ಹಿಡಿದು ಹೈದರಾಬಾದ್ನ ನಿಜಾಮರವರೆಗೆ ಹಿಂದೂಗಳನ್ನ ಅತಂತ್ರ ಅವರ ನೆಲದಲ್ಲಿ ಅತಂತ್ರಗೊಳಿಸುವ ಹುನ್ನಾರಗಳ ನಡೆದಿದ್ದ ಅದರ ಮುಂದುವರಿದ ಭಾಗವಾಗಿ ಮೊನ್ನೆ ಮೊನ್ನೆ ದಿನ ಪಶ್ಚಿಮ ಬಂಗಾಳ ಇರ್ಬೋದು ಕೇರಳದ ಮಲ್ಬಾರ್ ಇರ್ಬೋದು ಹಾಗೆ ನಿನ್ನೆಯ ಕಾಶ್ಮೀರ ಕಣಿವೆ ಇರ್ಬೋದು ಇವೆಲ್ಲವೂ ಸಹ ಮತಾಂಧ ಜಿಯಾದಿಗಳು ಎಲ್ಲೆಲ್ಲಿ ಹಿಂದೂಗಳ ಬಹುಸಂಖ್ಯಾತ ಹಿಂದೂಗಳನ್ನ ಇವತ್ತು ಅವರ ನೆಲೆಯ ನೆಲದಲ್ಲೇ ಅವರಿಗೆ ನೆಲೆ ಇಲ್ವ ಇಲ್ಲದ ರೀತಿಯಲ್ಲಿ ಕೃತ್ಯಗಳನ್ನ ನಡೆಸಿ ಅವರನ್ನ ಅಲ್ಲಿಂದ ಗಡಿಪಾರು ಮಾಡುವಂತಹ ಕೆಲಸವನ್ನ ಕೈ ಹಾಕಿದ್ದಾರೆ ಇವತ್ತು ಇಡೀ ಒಟ್ಟು ಹಿಂದೂ ಸಮಾಜ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸಬೇಕಾಗಿದೆ ಕೇವಲ ನಾವು ಕಾಶ್ಮೀರದ ಕಣಿವೆಯಲ್ಲಿ ನಡೆದಂತಹ ಏನಿವತ್ತು ಇಸ್ಲಾಂ ಜಿಹಾದ್ ಇದೆ ಇದನ್ನ ಖಂಡಿಸುವುದಲ್ಲ ನಮ್ಮ ಸುತ್ತಮುತ್ತಲಿನ ಇರುವಂತಹ ಏನು ಜಿಹಾದಿ ಮನಸ್ಥಿತಿಯ ಭಯೋತ್ಪಾದಕರಿದ್ದಾರೆ ಇವರನ್ನ ಇಡೀ ಸಮಾಜದಿಂದ ದೂರ ಇಡುವಂತ ಕೆಲಸ ಇವತ್ತು ಆಗ್ಬೇಕಾಗಿದೆ ಬಂಧುಗಳೇ ಆಗ್ಬೇಕಾಗಿದೆ ಪಂಜಾಬ್ ಸಿಂಧು ಅಂತ ಹೇಳಿ ನಾವ್ ಯಾವತ್ತು ಇವತ್ತು ಜನಗಳ ಮನ ಅಧಿನಾಯಕ ಜಯ ಅಂತ ಹೇಳಿ ಒಂದು ನಮ್ಮ ರಾಷ್ಟ್ರಗೀತೆಯನ್ನು ಹಾಡ್ತೇವೆ ಆ ರಾಷ್ಟ್ರಗೀತೆಯಲ್ಲಿ ನಾವ್ ಹೇಳ್ತೇವೆ ಸಿಂಧು ಪಂಜಾಬ್ ಇವುಗಳನ್ನ ನೆನಪಿ ಮಾಡಿಕೊಳ್ಳುವಂತ ಕೆಲಸ ಮಾಡ್ತೇವೆ ಆದ್ರೆ ಇವತ್ತು ಅದೇ ಸಿಂಧು ನದಿ ಎಲ್ಲಿ ಹರಿತಾ ಇದೆ ಅದೇ ಪಂಜಾಬ್ ಪ್ರಾಂತ್ಯ ಎಲ್ಲಿದೆ ಅಂತ ಬಂಧುಗಳೇ ನಾವು ಯಾರು ಸಹ ನೆನಪಿಸಿ ನೆನಪಿ ನೆನಪಿಸಿಕೊಳ್ಳುವ ಕೆಲಸ ಮಾಡ್ತಾ ಇಲ್ಲ ಇವತ್ತು ಜಾತ್ಯಾತೀತ ಸೋಗಲಾಡಿ ಏನು ಹಿಂದೂಗಳು ಅಂತ ನಾವು ಇವತ್ತು ಮಾತಾಡ್ತಾರೆ ಸಮಾಜದಲ್ಲಿ ಕೇವಲ ಹಿಂದೂಗಳ ಆಚರಣೆಗಳಿರ್ಬೋದು ಈ ನೆಲದ ಸಂಸ್ಕೃತಿಯನ್ನು ಕೇವಲ ತೆಗಳುತ್ತಾ ಇವತ್ತೇನು ಜಾತ್ಯಾತೀತ ಮುಖವಾಡ ಹಾಕಿರುವಂತಹ ಸೋಗಲಾಡಿ ಹಿಂದೂಗಳಿದ್ದಾರೆ ಅವರಿಗೆ ನಾನು ಒಂದು ಪ್ರಶ್ನೆಯನ್ನ ಕೇಳ್ತೇನೆ ಇವತ್ತು ಹಿಂದೂ ಬಾಂಗ್ಲಾದಲ್ಲಿ ನೆಲೆಯನ್ನ ಕಂಡುಕೊಳ್ಳಲಿಲ್ಲ ಬಾಂಗ್ಲಾದಿಂದ ಹಿಂದೂ ಓಡಿದ ಪಾಕಿಸ್ತಾನದಿಂದ ಹಿಂದೂ ಓಡಿದ ಅಫ್ಘಾನಿಸ್ತಾನದಿಂದ ಹಿಂದೂ ಓಡಿದ ಹಾಗಾದ್ರೆ ಬಂಧುಗಳೇ ನಾವು ಕೇಳೋದು ಇಷ್ಟೇ ಎಲ್ಲಿ ತನಕ ಓಡೋದು ಎಲ್ಲಿಗೆ ಅಂತ ಓಡೋದು ಇರೋದು ಹಿಂದೂಗಳಿಗಾಗಿ ಒಂದು ದೇಶ ಅದು ಭಾರತ ಈ ಭಾರತ ನೆಲವನ್ನು ಬಿಟ್ಟು ನಾವು ಓಡುವುದಾದರೆ ಎಲ್ಲಿಗಾಗಿ ಓಡುವುದು ಮುಂದಿನ ದಿನಗಳಲ್ಲಿ ಪ್ರತೀಕಾರಕ್ಕೆ ಪ್ರತಿಕಾರವೇ ಉತ್ತರವಾಗಬೇಕು ಹೊರತು ನಾವು ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಜಾಗ ಖಾಲಿ ಮಾಡಿದ್ದೇ ಆದಲ್ಲಿ ಕೇರಳದಲ್ಲಿ ಮಲಪುರಂ ಸ್ಟೇಟಲ್ಲಿ ಜಾಗ ಖಾಲಿ ಮಾಡಿದ್ದೇ ಆಗಿದ್ದಲ್ಲಿ ಇವತ್ತಾದ್ಯಂತ ಮೊದಲು ಉತ್ತರ ಭಾರತವನ್ನು ಇಸ್ಲಾಮೀಕರಣ ಮಾಡಿ ನಂತರದಲ್ಲಿ ದಕ್ಷಿಣ ಭಾರತವನ್ನು ಇಸ್ಲಾಮೀಕರಣ ಮಾಡುವಲ್ಲಿ ಎರಡು ಸಾವಿರದ ನಲವತ್ತೇಳಕ್ಕೆ ಏನು ಗುರಿಯನ್ನ ಇಟ್ಕೊಂಡಿದ್ದಾರೆ ಆ ಗುರಿಯನ್ನು ಪೂರ್ಣ ಮಾಡುವ ಉದ್ದೇಶದಿಂದ ಇವತ್ತು ಯಾವುದೋ ಸಣ್ಣ ಸಣ್ಣ ಗಲಾಟೆಗಳಿಗೆ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಕೇವಲ ಹಿಂದೂಗಳನ್ನ ಮಾತ್ರ ಅಲ್ಲ ಇವತ್ತು ಪೊಲೀಸ್ ಇಲಾಖೆಯನ್ನು ಸಹ ಟಾರ್ಗೆಟ್ ಮಾಡಿ ಒಂದು ದಾಂಧಲೆ ನಡೆಸುವಂತ ಕೆಲಸವನ್ನ ದೇಶಾದ್ಯಂತ ಇವತ್ತು ಏನೀ ಮತಾಂಧ ಜಿಯಾದಿಗಳು ಮಾಡ್ಕೊಂಡು ಬರ್ತಾ ಇದಾರೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಇದಕ್ಕೆ ಮುಂದುವರಿದ ಭಾಗವಾಗಿ ಕೆಲವು ಜಾತ್ಯತೀತ ಸೋಗಲಾಡಿ ಸರ್ಕಾರಗಳು ಸಹ ಇವಕ್ಕೆ ಇದಕ್ಕೆ ಬೆಂಬಲವನ್ನ ಕೊಡ್ತಾ ಬಂದಿದೆ ಬೆಂಬಲವನ್ನ ಕೊಡ್ತಾ ಬಂದಿದೆ ಇವತ್ತು ಒಟ್ಟು ಹಿಂದೂ ಸಮಾಜ ಯಾರೋ ಮೊನ್ನೆ ನಾನು ಒಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ ಸಂಘಟನೆಯವರು ಏನು ಹಿಂದೂ ಸಮಾಜವನ್ನ ದತ್ತುಗೆ ತಗೊಂಡುಕೊಂಡಿದ್ದೀರಾ ಅಂತ ಹೇಳಿ ಒಬ್ರು ಪತ್ರಕರ್ತೆ ಕೇಳ್ತಾ ಇದ್ರು ನಾನು ಅಂತ ಜಾತ್ಯತೀತ ಸೋಗಲಾಡಿ ಹಿಂದೂಗಳಿಗೆ ಒಂದು ಪ್ರಶ್ನೆಯನ್ನ ಕೇಳ್ತೇನೆ ಇವತ್ತು ಏನು ಕಾಶ್ಮೀರದಲ್ಲಿ ಭಯೋತ್ಪಾದಕ ಜಿಹಾದಿಗಳು ಗುಂಡಿನ ಹತ್ಯೆಯ ಗುಂಡನ್ನು ಇಟ್ಟು ಇಪ್ಪತ್ತೇಳು ಅಮಾಯಕರನ್ನು ಹತ್ಯೆ ಮಾಡಿದ್ರು ಸ್ವಾಮಿ ಅವರೆಲ್ಲೂ ಸಹ ಜಾತಿಯನ್ನ ಕೇಳಲಿಲ್ಲ ಅವರೆಲ್ಲೋ ಸಹ ಯಾವ ಪಕ್ಷದವ ನೀನು ಅಂತ ಕೇಳಲಿಲ್ಲ ಕೇಳಿದ್ದು ಇಷ್ಟೇ ನೀನು ಹಿಂದುವ ಇಲ್ಲ ಮುಸ್ಲಿಮ ಎನ್ನುವ ಪ್ರಶ್ನೆಯನ್ನ ಇವತ್ತು ನೂರಿಪ್ಪ ನೂರ ನಲ್ವತ್ತು ಕೋಟಿ ಜನಸಂಖ್ಯೆಯನ್ನು ಹೊಂದಿರುವಂತಹ ಈ ಭಾರತ ದೇಶದಲ್ಲಿ ಸರಿಸುಮಾರು ಎಂಬತ್ತು ತೊಂಬತ್ತು ಕೋಟಿ ಇರುವಂತಹ ಹಿಂದೂಗಳಿಗೆ ಇವತ್ತು ಅತಂತ್ರ ಸ್ಥಿತಿಯನ್ನು ತಂದು ಒಡ್ಡಿರುವಂತ ಇವತ್ತಿನ ಈ ರಾಜಕೀಯ ವ್ಯವಸ್ಥೆಯನ್ನು ನಾವು ಧಿಕ್ಕರಿಸಬೇಕಾಗಿದೆ ಬಂಧುಗಳ ಧಿಕ್ಕರಿಸಬೇಕಾಗಿದೆ ಏನು ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು ನಮ್ಮನ್ನ ಒಡೆದು ಆಳುವ ನೀತಿಯನ್ನ ಅನುಸರಿಸಿದ್ರು ಅದೇ ನೀತಿಯನ್ನ ಇವತ್ತಿನ ಸರ್ಕಾರಗಳು ಅನುಸರಿಸುತ್ತಿದೆ ಜಾತಿಯ ಹೆಸರಲ್ಲಿ ಹಿಂದೂಗಳನ್ನು